ಸ್ನೇಹಿತರೆ, ತ್ರಿಭಾಷ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಪ್ರಪಂಚದ ಅತಿ ದೊಡ್ಡ ರೈಲ್ವೆ ನೆಟ್ವರ್ಕ್ ಹೊಂದಿರುವ ದೇಶಗಳ ಪಟ್ಟಿಯಲ್ಲಿ ಭಾರತ ಕೂಡ ಸ್ಥಾನವನ್ನು ಪಡ್ಕೊಂಡಿದೆ. ಇನ್ನು ಭಾರತ ಬುಲೆಟ್ ಟ್ರೈನ್ ಸಿದ್ಧಪಡಿಸ್ತಾ ಇದೆ. ಜೊತೆಗೆ ಡೀಸೆಲ್, ಕರೆಂಟ್ ಇದ್ಯಾವುದರ ಸಹಾಯ ಇಲ್ಲದೆ ಚಲಿಸೋ ರೈಲೊಂದನ್ನ ತಯಾರು ಮಾಡುವ ಪ್ರಯತ್ನವನ್ನು ನಡೀತಾ ಇದೆ. ಅಂದುಕೊಂಡಂಗೆ ಎಲ್ಲವೂ ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ಈ ರೈಲುಗಳು ಕಂಬಿಗಳ ಮೇಲೆ ಓಡಾಡುತ್ತವೆ. ಪ್ರಯಾಣಿಕರಿಗೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಕರ್ಕೊಂಡು ಹೋಗುತ್ತೆ. ಈ ಟ್ರೈನ್ ಓಡಾಡೋದ್ರಿಂದ ಪರಿಸರಕ್ಕೆ ಯಾವುದೇ ರೀತಿಯ ತೊಂದರೆ ಕೂಡ ಆಗೋದಿಲ್ಲ. ಮತ್ತೆ ಅಲ್ಲಿ ಕಾರ್ಬನ್ ಹೊರಬರೋ ಮಾತೇ ಇಲ್ಲ. ಹೀಗೊಂದು ಅದ್ಭುತ ಆವಿಷ್ಕಾರವನ್ನು ಸಾಧಿಸುವ ಮೂಲಕ ಭಾರತ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಅಂದುಕೊಂಡ ಹಾಗೆ ಜೀರೋ ಎಮಿಷನ್ ಅನ್ನು ಸಾಧಿಸುವ ಪ್ರಯತ್ನದಲ್ಲಿ ಒಂದು ದೊಡ್ಡ ಹೆಜ್ಜೆ ಇಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾದ್ರೆ ಯಾವುದು ಈ ಹೊಸ ರೈಲ್ವೆ ಪ್ರಾಜೆಕ್ಟ್? ಇದರಿಂದ ಆಗುವ ಅನುಕೂಲಗಳೇನು? ಇದನ್ನ ಜಗತ್ತಿನ ಬೇರೆ ಯಾವುದಾದರೂ ದೇಶಗಳು ಅಳವಡಿಸಿಕೊಂಡಿದ್ಯಾ? ಡೀಸೆಲ್, ಕರೆಂಟ್ ಏನು ಇಲ್ಲದೆ ಈ ರೈಲುಗಳು ಓಡಾಡೋದಾದ್ರೂ ಹೇಗೆ ಅನ್ನುವ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾವಿಲ್ಲಿ ನೋಡೋಣ. ಗೆಳೆಯರೇ, ಈಗಾಗಲೇ ನಮಗೆಲ್ಲ ವಂದೇ ಭಾರತ್ ಟ್ರೈನ್ಗಳ ಬಗ್ಗೆ ಗೊತ್ತು. ಡೀಸೆಲ್ ಲೋಕೋಮೋಟಿವ್ಗಳನ್ನು ನಾವು ನೋಡಿದ್ದೀವಿ, ಎಲೆಕ್ಟ್ರಿಕಲ್ ಲೋಕೋಮೋಟಿವ್ಗಳು ಕೂಡ ನೋಡಿದ್ದೀವಿ. ಇನ್ನು ಬುಲೆಟ್ ಟ್ರೈನ್ ಸಿದ್ಧ ಆಗ್ತಿರೋ ಬಗ್ಗೆ ಎಲ್ಲರಿಗೂ ತಿಳಿದಿದೆ. ಈ ಸಮಯದಲ್ಲಿ haidrojan ಟ್ರೈನ್ ಬಗ್ಗೆ ಕೂಡ ಚರ್ಚೆಗಳು ಆರಂಭ ಆಗಿದೆ. ಈ ಮೂಲಕ ಭಾರತ ಪ್ರಪಂಚದಲ್ಲಿ ಅತ್ಯುತ್ತಮ ಆಗಿರೋದೊಂದನ್ನು ಸಾಧಿಸುವುದರ ಕಡೆಗೆ ಹೆಜ್ಜೆ ಇಟ್ಟಿದೆ ಅನ್ನುವುದು ಗೊತ್ತಾಗ್ತಾ ಇದೆ. ಹಾಗಾದ್ರೆ ಭಾರತ ಇನ್ನು ಕೆಲವೇ ದಿನಗಳಲ್ಲಿ ಈ haidrojan ಟ್ರೈನ್ ಪರೀಕ್ಷೆಯನ್ನು ನಡೆಸ್ತಾ ಇದೆ ಮತ್ತು ಇದಕ್ಕೆ ವೇದಿಕೆ ಆಗ್ತಾ ಇರೋದು ಹರಿಯಾಣದ ಜಂಗ್ ಮತ್ತು ಸೋನಿಪತ್ ನಡುವಿನ ತೊಂಬತ್ತು ಕಿಲೋಮೀಟರ್ಗಳ ಮಾರ್ಗ. ಇಲ್ಲಿ ಈ ಮಾರ್ಗವನ್ನೇ ಯಾಕೆ ಆಯ್ಕೆ ಮಾಡಿಕೊಂಡಿದ್ದಾರೆ ಅನ್ನುವುದನ್ನು ನೋಡುವ ಮುನ್ನ ಇದರ ಇಂಜಿನ್ ಬಗ್ಗೆ, ಇದರ ಅನುಕೂಲ ಮತ್ತು ಅನಾನುಕೂಲದ ಬಗ್ಗೆ ನಾವಿಲ್ಲಿ ಒಂದಷ್ಟನ್ನು ನೋಡೋಣ. ಗೆಳೆಯರೇ, haidrojan ಟ್ರೈನ್ ಈಗಾಗಲೇ ಜರ್ಮನಿ ಮತ್ತು ಚೈನಾಗಳಲ್ಲಿ ಈ haidrojan ಟ್ರೈನ್ ಓಡಾಡ್ತಾ ಇದೆ. ಈ ಮೂಲಕ ಎರಡು ದೇಶಗಳು ತಮ್ಮ ರೈಲ್ವೆಯಲ್ಲಿ ಕಾರ್ಬನ್ ಫ್ರೀ ವಾತಾವರಣವನ್ನು ನಿರ್ಮಾಣ ಮಾಡುವಲ್ಲಿ ಯಶಸ್ವಿಯಾಗಿವೆ. ಈಗ ಇದೇ ರೀತಿಯ ಟ್ರೈನು ಭಾರತದಲ್ಲೂ ಸಿದ್ಧ ಆಗ್ತಾ ಇದೆ. ಈ ಟ್ರೈನ್ haidrojan ನಿಂದ ಚಲಿಸುತ್ತದೆ. ಹೀಗಾಗಿ ಇದರಲ್ಲಿ ಯಾವುದೇ ರೀತಿಯ ಗ್ರೀನ್ ಹೌಸ್ ಗ್ಯಾಸ್ಗಳು ಇರುವುದಿಲ್ಲ. ಹೀಗಾಗಿ ಜಗತ್ತಿನ ಹವಾಮಾನದ ಮೇಲೆ ಯಾವುದೇ ರೀತಿಯ ಕೆಟ್ಟ ಪರಿಣಾಮಗಳು ಇದರಿಂದ ಆಗೋದಿಲ್ಲ. ಇನ್ನು ಇಲ್ಲಿ haidrojan ಫ್ಯೂಯಲ್ ಸೆಲ್ಗಳನ್ನು ಬಳಸಲಾಗುತ್ತೆ ಅನ್ನುವ ಸುದ್ದಿ ಹೊರಬಂದಿದ್ದು, ಸಾಮಾನ್ಯವಾಗಿ ನಮ್ಮಲ್ಲಿ haidrojan ಪಡೆಯಲು ನೀರನ್ನು ಬಳಸ್ತಾರೆ.
ನೀರು ಅನ್ನೋದು ಎಚ್ ಟು ಓ, ಅಂದ್ರೆ ಎರಡು haidrojan ಕಣ ಒಂದು ಆಕ್ಸಿಜನ್ ಕಣ ಸೇರಿದ್ರೆ ನೀರಾಗುತ್ತೆ. ಇಲ್ಲಿ ನೀರನ್ನು ವಿದಳನ ಮಾಡುವುದರ ಮೂಲಕ haidrojan ಅನ್ನು ಬೇರೆ ಮಾಡ್ತಾರೆ. ಅನಂತರ haidrojan ಪ್ರೋಟಾನ್ ಎಲೆಕ್ಟ್ರಾನ್ಗಳು ಬೇರೆ ಬೇರೆ ಆಗಿ ಅವು ಫ್ಯೂಯಲ್ ಆಗಿ ಬದಲಾಗುತ್ತವೆ. ಇದರಿಂದ ಕರೆಂಟ್ ಉತ್ಪಾದನೆಯಾಗಿ ಆ ಕರೆಂಟ್ ಮೂಲಕ ರೈಲು ಚಲಿಸುತ್ತೆ. ಇದು ನಾವು ಕಾಣುವ ಸಾಮಾನ್ಯ ರೈಲಿಗಿಂತ ಭಿನ್ನವಾಗಿ ಇರುತ್ತೆ. ಆದರೆ ಈ haidrojan ರೈಲು ಓಡಾಡೋದಕ್ಕೆ ಯಾವುದೇ ಎಲೆಕ್ಟ್ರಿಕಲ್ ಲೈನ್ ಬೇಕಾಗುವುದಿಲ್ಲ. ಇನ್ನು ಈ haidrojan ರೈಲುಗಳು ನೀರನ್ನು ಬಳಸಿ ಹೇಗೆ ಓಡಾಡುತ್ತವೆ ಅಂತ ಸರಳವಾಗಿ ನಿಮಗೆ ಹೇಳೋದಾದ್ರೆ, ಇಲ್ಲಿ ಎರಡು ವಿಧದಲ್ಲಿ haidrojan ಫ್ಯೂಯಲ್ ಕೆಲಸ ಮಾಡುತ್ತವೆ. ಒಂದನ್ನು ಈಗಾಗಲೇ ಹೇಳಿದ ಹಾಗೆ ಆಕ್ಸಿಜನ್ ಮತ್ತು haidrojan ಬೇರೆಯಾಗಿ haidrojan ನಲ್ಲಿನ ಎಲೆಕ್ಟ್ರಾನ್ ಮತ್ತು ಪ್ರೋಟಾನ್ಗಳು ಎಲೆಕ್ಟ್ರಿಕಲ್ ಮೋಟಾರ್ಗಳನ್ನು ರನ್ ಮಾಡೋದಕ್ಕೆ ಸಹಾಯವನ್ನು ಮಾಡುತ್ತೆ. ಇದು ಒಂದು ರೀತಿ ಆದ್ರೆ haidrojan ಇಂಟರ್ನಲ್ ಎಂಜಿನ್ ನಿಂದ ಕೂಡ ರನ್ ಆಗುತ್ತೆ. ಇಲ್ಲಿ haidrojan ಎಂಜಿನ್ ಅಂದ ಕೂಡಲೇ ಅದೇನೋ ಬೇರೆ ಅಂದ್ಕೊಳ್ಬೇಡಿ. ನಮ್ಮ ಪೆಟ್ರೋಲ್ ಇಂಜಿನ್ ಇದೆಯಲ್ಲ, ಅದೇ ರೀತಿಯ ಬೇರೆ ಟೆಕ್ನಾಲಜಿಯನ್ನು ಹೊಂದಿರುವ ಇಂಜಿನ್ ಇದು. ಈಗಾಗಲೇ ಕಾರುಗಳಲ್ಲಿ ಈ ರೀತಿಯ ಎಂಜಿನ್ ಬಳಕೆಯ ಪ್ರಯತ್ನ ಆರಂಭ ಆಗಿದೆ. ಇನ್ನು ರೈಲುಗಳು ಅಂತ ಬಂದಾಗ haidrojan ಕೆಮಿಕಲ್ ಇಂಜಿನ್ ಬಳಕೆ ಆಗುತ್ತೆ. ಇಲ್ಲಿ haidrojan ಫ್ಯೂಯಲ್ ಬಳಸುವ ಯಾವುದೇ ಇಂಜಿನ್ ಕೂಡ ಅದರಿಂದ ಗ್ರೀನ್ ಹೌಸ್ ಗ್ಯಾಸ್ ಹೊರಬರುವುದಿಲ್ಲ. ಇದು haidrojan ಟ್ರೈನ್ ಹೆಗ್ಗಳಿಕೆಯಾಗಿದೆ. ಇನ್ನು ಇದರ ಶಕ್ತಿ ಕೂಡ ಹೆಚ್ಚಾಗಿ ಇದ್ದು haidrojan ತುಂಬಾನೇ ದಹನಕಾರಿ ವಸ್ತು. ಹೀಗಾಗಿ ಇದು ಕೆಮಿಕಲ್ ರಿಯಾಕ್ಷನ್ ಆದ ನಂತರ ಇಂಜಿನ್ಗೆ ಹೆಚ್ಚಿನ ಪ್ರಮಾಣದ ಶಕ್ತಿಯನ್ನು ತುಂಬುತ್ತವೆ. ಹೀಗಾಗಿ ಇಲ್ಲಿ ರೈಲುಗಳು ತುಂಬಾನೇ ಸುಲಭವಾಗಿ ಚಲಿಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಈ ರೈಲು ಇಂಜಿನ್ ನಲ್ಲಿ ಯಾವುದೇ ಸದ್ದು ಇರೋದಿಲ್ಲ. ಪೆಟ್ರೋಲ್ ಇಂಜಿನ್ ಕಾರ್ನಲ್ಲಿ ಕೂತ್ರೆ ಅದರಲ್ಲಿ ಇಂಜಿನ್ ಸ್ಟಾರ್ಟ್ ಆಗಿದ್ದೇ ಗೊತ್ತಾಗ್ಲಿಲ್ಲ ಅಂದ್ಕೋತೀವಿ. ಅದೇ ಎಲೆಕ್ಟ್ರಿಕ್ ವಾಹನದಲ್ಲಿ ಕೂತ್ರೆ ಪೆಟ್ರೋಲ್ ಇಂಜಿನ್ ನಷ್ಟು ಕೂಡ ಸದ್ದು ಇರೋದಿಲ್ಲ. ಈ haidrojan ಇಂಜಿನ್ ಕೂಡ ತುಂಬಾನೇ ಸೈಲೆಂಟ್ ಆಗಿರುತ್ತೆ. ಈ ರೈಲುಗಳು ಓಡಾಡುವಾಗ ರೈಲ್ವೆ ಹಳಿಯ ಪಕ್ಕದಲ್ಲೇ ಮನೆ ಇದ್ರೂ ಕೂಡ ಹೆಚ್ಚು ಶಬ್ದಕ್ಕೆ ಅಂಜಬೇಕಾಗಿಲ್ಲ. ಇನ್ನು ಈ ಇಂಜಿನ್ ಹಾಗೂ ಟ್ರೈನ್ಗಳು ತುಂಬಾನೇ ಕಾಸ್ಟ್ಲಿ. ಇದರಲ್ಲಿ ನೀರನ್ನು ಬಳಸ್ತೀವಿ, ಡೀಸೆಲ್ ಅಥವಾ ಎಲೆಕ್ಟ್ರಿಕಲ್ ನ ಅಗತ್ಯ ಇರೋದಿಲ್ಲ. ಮಾಹಿತಿಗಳ ಪ್ರಕಾರ haidrojan ಟ್ರೈನ್ ತಯಾರಿ ಮಾಡೋದಕ್ಕೆ ಎಂಬತ್ತು ಕೋಟಿ ರೂಪಾಯಿಗಳು ಆಗುತ್ತವೆ ಅಂತಾರೆ. ಇನ್ನು ಇದಕ್ಕೆ ಫ್ಯೂಯಲ್ ಬೇಕಲ್ವಾ, ನೀರನ್ನು ದ್ವಿದಳನಗೊಳಿಸಿ ಅದರಲ್ಲಿನ haidrojan ಬೇರ್ಪಡಿಸಿ ಆ haidrojan ನಿಂದ ಎಲೆಕ್ಟ್ರಾನ್ ಮತ್ತು ಪ್ರೋಟಾನ್ಗಳು ಬೇರೆಗೊಂಡು ಅವುಗಳು ಕೆಲಸ ಮಾಡೋದಕ್ಕೆ ಬೇಕಾಗುವ ವ್ಯವಸ್ಥೆಯನ್ನು ಮಾಡೋದಕ್ಕೆ ಒಂದು ಟ್ರೈನ್ಗೆ ಎಂಬತ್ತು ಕೋಟಿ ರೂಪಾಯಿ ಖರ್ಚಾಗುತ್ತೆ. ಅಂದ್ರೆ ಒಂದು haidrojan ಟ್ರೈನ್ ಸಂಪೂರ್ಣವಾಗಿ ನಿರ್ಮಾಣ ಆಗೋದಕ್ಕೆ ನೂರ ಐವತ್ತು ಕೋಟಿ ರೂಪಾಯಿಗಳಷ್ಟು. ಹೀಗೆ ಒಮ್ಮೆ ನೂರ ಐವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿಬಿಟ್ರೆ ಅದಾದ ನಂತರ ಮೇಂಟೆನೆನ್ಸ್ ಮಾತ್ರ ಇರುತ್ತೆ, ಇದಕ್ಕೆ ಇಂಧನದ ಖರ್ಚು ಇರೋದಿಲ್ಲ. ಈ ರೀತಿಯ haidrojan ಟ್ರೈನ್ ಅನ್ನು ಹೆಚ್ಚಾಗಿ ಸೇರಿಸ್ತಾ ಹೋದ್ರೆ ಅಲ್ಲಿ ಫ್ಯೂಯಲ್ ತಯಾರಿಕಾ ಘಟಕದ ವೆಚ್ಚ ಇದೆಯಲ್ಲ, ಅದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ.
ಆಗ ಈ ಟ್ರೈನ್ ಸಂಪೂರ್ಣ ಕಾಸ್ಟ್ ಎಫೆಕ್ಟಿವ್ ಅನ್ಸ್ಕೊಳ್ಳುತ್ತೆ. ಭವಿಷ್ಯದಲ್ಲಿ haidrojan ಟ್ರೈನ್ಗಳು ಹೆಚ್ಚಾದ ಹಾಗೆ ನಮ್ಮ ರೈಲ್ವೆ ಪ್ರಯಾಣದ ವೆಚ್ಚ ಕೂಡ ತುಂಬಾನೇ ಕಡಿಮೆ ಆಗ್ಬಹುದು. ಆಗ ರೈಲ್ವೆ ಇಲಾಖೆ ನಾವು ನಷ್ಟದಲ್ಲಿ ಟ್ರೈನ್ಗಳನ್ನು ಓಡಿಸ್ತಾ ಇದ್ದೀವಿ ಅಂತ ಹೇಳಿಕೊಳ್ಳುವ ಪ್ರಮೇಯವೇ ಬರೋದಿಲ್ಲ. ರೈಲ್ವೆ ಇಲಾಖೆ ಕೂಡ ಲಾಭ ಮಾಡ್ಕೊಳ್ಳೋದಕ್ಕೆ ಆಗುತ್ತೆ. ಅದರ ಸೇವೆಯನ್ನು ಮತ್ತಷ್ಟು ಉತ್ತಮಗೊಳಿಸುವುದಕ್ಕೆ ಇದರಿಂದ ಸಾಧ್ಯ ಆಗುತ್ತೆ. ಇನ್ನು ಈ haidrojan ರೈಲುಗಳಿಂದ ಆಗುವ ಇನ್ನೊಂದು ಲಾಭ ಏನಪ್ಪಾ ಅಂದ್ರೆ, ಭಾರತ ಈಗಾಗಲೇ ರೈಲು ಹಳಿಗಳ ವಿದ್ಯುದೀಕರಣವನ್ನು ಮಾಡ್ತಾ ಇದೆ. ಭಾರತದಲ್ಲಿ ಈಗಾಗಲೇ ಸರಿಸುಮಾರು ಅರವತ್ನಾಲ್ಕು ಸಾವಿರದ ಎರಡು ನೂರ ನಲವತ್ನಾಲ್ಕು ಕಿಲೋಮೀಟರ್ಗಳಷ್ಟು ರೈಲ್ವೆ ಲೈನ್ ಎಲೆಕ್ಟ್ರಿಫಿಕೇಶನ್ ಆಗಿದೆ. ಭಾರತದಲ್ಲಿನ ಬ್ರಾಡ್ ಗೇಜ್ ನ ತೊಂಬತ್ತೇಳು ಪಾಯಿಂಟ್ ಎಪ್ಪತ್ಮೂರು ಪರ್ಸೆಂಟ್ ರಷ್ಟು ಹಳಿಗಳು ಈಗಾಗಲೇ ಎಲೆಕ್ಟ್ರಿಫಿಕೇಶನ್ ಆಗಿವೆ. ಉಳಿದ ಮಾರ್ಗಗಳನ್ನು ಬ್ರಾಡ್ ಗೇಜ್ಗೆ ಪರಿವರ್ತಿಸಿ ಅವುಗಳನ್ನು ಕೂಡ ಎಲೆಕ್ಟ್ರಿಫೈ ಮಾಡುವ ಉದ್ದೇಶ ರೈಲ್ವೆ ಇಲಾಖೆಗಿದೆ. ಹಾಗಾಗಿ ಮುಂದೆ ಸಿದ್ಧ ಆಗಲಿರುವ ರೈಲ್ವೆ ಮಾರ್ಗಗಳನ್ನು ಕೂಡ ರೈಲ್ವೆ ಎಲೆಕ್ಟ್ರಿಫಿಕೇಶನ್ ಮಾಡಬೇಕಾಗುತ್ತೆ. ಸಾಕಷ್ಟು ಹಣ ಕೂಡ ಖರ್ಚಾಗುತ್ತೆ. ಆದ್ರೆ haidrojan ಟ್ರೈನ್ಗಳನ್ನು ಓಡಿಸೋದ್ರಿಂದ ಯಾವುದೇ ಎಲೆಕ್ಟ್ರಿಫಿಕೇಶನ್ ಅಗತ್ಯ ಇದಕ್ಕೆ ಬೇಕಾಗುವುದಿಲ್ಲ. ಇದು ಭಾರತೀಯ ರೈಲ್ವೆಗೆ ಸಾಕಷ್ಟು ಹಣವನ್ನು ಕೂಡ ಉಳಿತಾಯ ಮಾಡಿಕೊಡುತ್ತೆ. ಇದರಿಂದ ಹೆಚ್ಚು ಅನುಕೂಲ ಆಗೋದು ಪ್ರಯಾಣಿಕರಿಗೆ. ಯಾಕಂದ್ರೆ ಪ್ರಯಾಣದ ವೆಚ್ಚ ಹೆಚ್ಚಾದ್ರೆ ಕತ್ರಿ ಬೀಳೋದು ನಮ್ಮ ಜೇಬಿಗೆ. ಹೀಗಾಗಿ ಪ್ರಯಾಣದ ವೆಚ್ಚವನ್ನು ಕೂಡ ಈ haidrojan ಟ್ರೈನ್ ಕಡಿಮೆ ಮಾಡುತ್ತೆ. ಹೀಗಾಗಿ ಇದು ಪ್ರಯಾಣಿಕರ ಜೇಬಿನ ಮೇಲೆ ಅಂತ ಭಾರ ಕೂಡ ಆಗೋದಿಲ್ಲ. ಇನ್ನು ಈ ರೈಲಿನ ಪ್ರಾಯೋಗಿಕ ಓಡಾಟ ಹರಿಯಾಣದ ಜಿಂದ್ ಮತ್ತು ಸೋನಿಪತ್ ನಡುವೆ ನಡೀತಾ ಇದೆ. ಈ ಎರಡು ನಗರಗಳ ನಡುವೆ ತೊಂಬತ್ತು ಕಿಲೋಮೀಟರ್ಗಳಷ್ಟು ಅಂತರ ಇದೆ. ಹಾಗೇನೆ ಇಲ್ಲಿನ ರೈಲ್ವೆ ಹಳಿಗಳು ಇನ್ನೂ ಎಲೆಕ್ಟ್ರಿಫಿಕೇಶನ್ ಆಗಿಲ್ಲ. ಈ ಭಾಗದಲ್ಲಿ ಹೆಚ್ಚಿನ ಪ್ರಮಾಣದ ರೈಲು ಕೂಡ ಓಡಾಡೋದಿಲ್ಲ. ಹೀಗಾಗಿ ಈ ಮಾರ್ಗವನ್ನು ಹೊಸ haidrojan ರೈಲು ಪರೀಕ್ಷೆ ಮಾಡೋದಕ್ಕೆ ಆಯ್ಕೆ ಮಾಡಿಕೊಂಡಿದ್ದಾರೆ. ಹಾಗಾಗಿ ನಿಧಾನವಾಗಿ ಈ ರೈಲನ್ನು ಎಲ್ಲಾ ರೀತಿಯಲ್ಲಿ ಪರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅದರಲ್ಲಿನ ವೇಗ, ಬ್ರೇಕಿಂಗ್, ಸ್ಟೆಬಿಲಿಟಿ ಹೀಗೆ ಪ್ರತಿಯೊಂದನ್ನು ಇಲ್ಲಿ ಪರೀಕ್ಷೆಗೆ ಒಳಪಡಿಸ್ತಾರೆ. ಈ ಮಾರ್ಗ ಅಲ್ಲದೆ ಬೇರೆ ಯಾವ ಮಾರ್ಗವನ್ನು ಆಯ್ಕೆ ಮಾಡಿಕೊಂಡ್ರು ಕೂಡ ಆ ಮಾರ್ಗಗಳಲ್ಲಿ ಇನ್ನು ಇತರ ರೈಲುಗಳ ಸಂಚಾರ ಇರೋದ್ರಿಂದ haidrojan ರೈಲನ್ನು ಸಂಪೂರ್ಣವಾಗಿ ಪರೀಕ್ಷೆ ಮಾಡೋದಕ್ಕೆ ಅಲ್ಲಿ ತೊಂದರೆ ಉಂಟಾಗುತ್ತೆ. ಹೀಗಾಗಿ ಅಲ್ಲಿ haidrojan ರೈಲಿನ ಕಾರಣದಿಂದಾಗಿ ಬೇರೆ ರೈಲಿನ ಸಂಚಾರಕ್ಕೆ ತೊಂದರೆ ಆಗುವ ಸಾಧ್ಯತೆ ಇರೋದ್ರಿಂದ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಕಡಿಮೆ ರೈಲು ಓಡಾಡುವ ಜಂಗ್ ಮತ್ತು ಸೋನಿಪತ್ ಮಾರ್ಗದ ತೊಂಬತ್ತು ಕಿಲೋಮೀಟರ್ ರೈಲ್ವೆ ಲೈನ್ ಏನಿದೆ ಅದನ್ನು ಹೊಸ haidrojan ಟ್ರೈನ್ ಪರೀಕ್ಷೆಗೆ ರೈಲ್ವೆ ಇಲಾಖೆ ಆಯ್ಕೆ ಮಾಡಿಕೊಂಡಿದೆ. ಒಮ್ಮೆ ಈ ಮಾರ್ಗದಲ್ಲಿ haidrojan ರೈಲು ಯಶಸ್ವಿಯಾಗಿ ತನ್ನ ಪರೀಕ್ಷೆಯನ್ನು ಮುಗಿಸಿದ್ರೆ ಭಾರತದಲ್ಲಿ ಈ ರೀತಿಯ ಟ್ರೈನ್ಗಳ ಪರವಾನೆ ಶುರು ಆಗುವ ಸಾಧ್ಯತೆ ಇರುತ್ತೆ. ಈಗಾಗಲೇ ರೈಲ್ವೆ ಇಲಾಖೆಯಿಂದ ಹೊರಬಿದ್ದಿರುವ ಮಾಹಿತಿಯ ಪ್ರಕಾರ ಈ ರೀತಿಯ ಮೂವತ್ತೈದು haidrojan ಟ್ರೈನ್ ಅನ್ನು ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಸಿದ್ಧಪಡಿಸುವ ಸಾಧ್ಯತೆ ಹೆಚ್ಚಾಗಿ ಇದೆಯಂತೆ. ಹೀಗಾಗಿ ಇಡೀ ರೈಲ್ವೆ ಇಲಾಖೆ haidrojan ರೈಲಿನ ಪರೀಕ್ಷೆಯ ಬಗ್ಗೆ ಅತಿ ಹೆಚ್ಚು ಕುತೂಹಲದಿಂದ ಕಾಯ್ತಾ ಕೂತಿದೆ. haidrojan ಟ್ರೈನ್ ನಿಂದ ಭಾರತದ ರೈಲ್ವೆ ಇಲಾಖೆಗೆ ಇನ್ನಷ್ಟು ಲಾಭ ಕೂಡ ಆಗುತ್ತೆ. ಹಾಗೂ ಜೀರೋ ಕಾರ್ಬನ್ ಅಚೀವ್ ಮಾಡೋದು ಅಷ್ಟೇ ಅಲ್ಲದೆ ರೈಲುಗಳಲ್ಲಿ ಬಳಸಲಾಗ್ತಾ ಇರುವ ಎಲೆಕ್ಟ್ರಿಸಿಟಿ ಕೂಡ ಕಡಿಮೆ ಆಗುತ್ತೆ. ಇದರಿಂದ ಇಲಾಖೆಗೆ ಕೋಟ್ಯಾಂತರ ರೂಪಾಯಿ ಹಣ ಉಳಿತಾಯ ಆಗುತ್ತೆ. ಹೀಗಾಗಿನೇ ಇಲ್ಲಿ ನಾವು ಇಂಧನಕ್ಕಾಗಿ ಬೇರೆ ಯಾರ ಮೇಲೂ ಆಧಾರ ಪಡಬೇಕಾಗಿ ಬರೋದಿಲ್ಲ. ಇದರ ಜೊತೆಗೆ ಭಾರತದ haidrojan ರೈಲು ಪ್ರಾಜೆಕ್ಟ್ ಯಶಸ್ವಿಗೊಂಡು ಬಿಟ್ರೆ ಜರ್ಮನಿ ಹಾಗೂ ಚೈನಾದ ನಂತರ ಈ ಪ್ರಯತ್ನದಲ್ಲಿ ಯಶಸ್ವಿಯಾದ ಮತ್ತೊಂದು ದೇಶ ಅನ್ನೋ ಹೆಗ್ಗಳಿಕೆಗೆ ಭಾರತ ಪಾತ್ರ ಆಗುತ್ತೆ. ಜೊತೆಗೆ ಭಾರತದ ಮಿತ್ರ ರಾಷ್ಟ್ರಗಳಿವೆಯಲ್ಲ, ಆ ದೇಶಗಳಿಗೂ ಕೂಡ ಈ ರೈಲಿನ ಎಂಜಿನ್ಗಳನ್ನು ಭಾರತ ಸರಬರಾಜು ಮಾಡುವ ಸಾಧ್ಯತೆ ಹೆಚ್ಚಾಗಿ ಇರುತ್ತೆ. ಈ ಪರೀಕ್ಷೆ ಯಶಸ್ವಿಯಾಗ್ಲಿ, ಭಾರತದ ಸಾಧನೆಗೆ ಮತ್ತೊಂದು ಗರಿ ಸೇರ್ಲಿ ಅಂತ ಆಶಿಸೋಣ. ಇದು ಗೆಳೆಯರೇ, haidrojan ರೈಲಿನ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.